ಒಂದು ರೀತಿ ಆ ಒಂದು ಘಟನೆ ಇಡೀ ಸಮುದಾಯ, ಇಡೀ ವ್ಯವಸ್ಥೆ ಹೆಣ್ಣು ಮಗುವನ್ನ, ಹೆಣ್ಣು ಮಕ್ಕಳನ್ನ ಯಾವ ರೀತಿ ನೋಡ್ತಾ ಇದೆ, ಹೆಣ್ಣಿನ ಸಂಕುಲ ಯಾವ ಸಂಕಷ್ಟದಲ್ಲಿ ಬಳಲ್ತಾ ಇದೆ, ನರಕ ಯಾತನೆಯನ್ನ ಅನುಭವಿಸ್ತಾ ಇದೆ ಅನ್ನೋದನ್ನ ಸಾಕ್ಷೀಕರಿಸತ್ತೆ. ಅವನ್ಯಾರೋ ಒಬ್ಬ ವಿಡಿಯೋ ಮಾಡ್ತಾ ಇದ್ದಾನೆ, ಇನ್ಯಾರೋ ಒಬ್ಬ ತಾಳಿ ಕಟ್ರಪ್ಪ ಅಂತ ಅವ್ನ್ ಎಳ್ಕೊಂಬರ್ತಿದ್ದಾರೆ, ಅವ್ನ್ ಬೇಡ ಅಂತಿದ್ದಾರೆ. ಆ ಎಲ್ಲ ಹೆಣ್ಣು ಮಕ್ಕಳು ಒಂದ್ ರೀತಿ ತೋಳ ತರ ಮುಗಿಬಿದ್ದು ಆ ಹೆಣ್ಣು ಮಗುವಿನ ಮೇಲೆ ಒಂದ್ ರೀತಿ ಹರಿಹಾಯ್ತಾ ಇದ್ದಾರೆ. ಕಾಪಾಡ್ರಪ್ಪ ನನ್ನನ್ನ, ಕಾಪಾಡ್ರಪ್ಪ ಅಂತೇಳಿ ಅಂಗಲಾಚಿ ಬೇಡ್ತಾ ಇದ್ದಾರೆ. ಏನಾಗಿದೆ ಈ ಜನಕ್ಕೆ? ಆರೋಗ್ಯ ಇಲಾಖೆ ಒಂದು ವರದಿ ಕೊಟ್ಟಿದೆ ಸ್ನೇಹಿತರೆ, ಕಳೆದ 10 ತಿಂಗಳಲ್ಲಿ 26,463 ಬಾಲಗರ್ಭಿಣಿಯರು ಆಗಿರುವಂಥದ್ದು. ಇದು ಬಹಳ ಆಘಾತಕಾರಿ ವಿಷಯ. ತನ್ನ ಬದುಕನ್ನ ಕಟ್ಟಿಕೊಳ್ಳುವ, ಶಿಕ್ಷಣವನ್ನ ಮುಂದುವರಿಸುವ, ಕನಸನ್ನ ಈಡೇರಿಸಿಕೊಳ್ಳುವಂತಹ ಬಾಲೆಯರು ಇವತ್ತು ಗರ್ಭಿಣಿ ಆಗ್ತಾ ಇದ್ದಾರೆ. ಯಾವ ಕಾರಣಕ್ಕೋಸ್ಕರ? ಒಂದು, ಅವರಿಗೆ ಸರಿಯಾದ ಮಾರ್ಗದರ್ಶನ, ಕೌಟುಂಬಿಕವಾದ ವ್ಯವಸ್ಥೆ, ಹೀಗೆ ಬೇರೆ ಬೇರೆಯಾದ ಜಾಲಗಳಿಗೆ ಸಿಲುಕೊಂಡು ಈ ಹೆಣ್ಣು ಮಕ್ಕಳು ಸಿಲುಕಿ ಒದ್ದಾಡ್ತಾ ಇದ್ದಾರೆ. ಅದಕ್ಕೆ ಆರೋಗ್ಯ ಇಲಾಖೆ ಬಿಡುಗಡೆ ಮಾಡಿದೆ. ಕಳೆದ 10 ತಿಂಗಳಲ್ಲಿ 26,463 ಬಾಲ ಗರ್ಭಿಣಿಯರು ಪತ್ತೆಯಾಗಿದ್ದಾರೆ. ಅಂದ್ರೆ ನಮ್ಮ ವ್ಯವಸ್ಥೆ ಯಾವ ರೀತಿ ಇದೆ, ಹೆಣ್ಣನ್ನ ಯಾವ ರೀತಿ ಈ ಜಾಲಕ್ಕೆ ಅಧಪತನಕ್ಕೆ ತಳ್ತಾ ಇದೀವಿ ಅನ್ನೋದು ಒಂದು ರೀತಿ ಸಾಕ್ಷಿಯಾಗಿದೆ.